ಅಂತರ್ಪಟ ಭಾಗ ಇಪ್ಪತ್ತೇಳು. ಅಚಾನಕ್ಕಾಗಿ ನಡೆದ ಅವಘಡದಿಂದ ಸಾವರಿಸಿಕೊಳ್ಳುವುದಕ್ಕೆ ನನಗೆ ಕೆಲ ನಿಮಿಷಗಳೇ ಹಿಡಿದವು. ಅವಳಿನ್ನೂ ನನ್ನ ಮೈಮೇಲೆಯೇ ಬಿದ್ದಿದ್ದಳು. ನನ್ನ ಎದೆಗೂಡಲ್ಲಿ ತಲೆಯಿಟ್ಟಿದ್ದವಳ ನಡುಕ ನನಗೆ ಸ್ಪಷ್ಟವಾಗಿ ತಿಳಿಯುತ್ತಿತ್ತು. ನಡೆದ ಘಟನೆಯಿಂದ ಗಾಬರಿಯಾಗಬೇಕಾದವನು ನಾನು. ಆದರೆ ಅವಳು ನನಗಿಂತ ಹೆಚ್ಚು ಭಯಪಟ್ಟುಕೊಂಡಿದ್ದಳು. ಅವಳ ಏದುಸಿರು ಅವಳ ಆತಂಕವನ್ನು ಎತ್ತಿ ಹಿಡಿದಂತಿತ್ತು. ಪ್ರಜ್ಞಾ, ಮೆಲ್ಲಗೆ ಕರೆದೆ. ಭಯಭೀತಳಾಗಿ ವಾಸ್ತವದ ಅರಿವಿಲ್ಲದೆ ಮತ್ತಷ್ಟು ಮುದುಡಿ ನನ್ನೆದೆಯೊಳಗೆ ಹುದುಗಿದ್ದಳು. ನನ್ನ ಶರ್ಟ್ ಅವಳ ಮುಷ್ಟಿಯಲ್ಲಿ ಭದ್ರವಾಗಿತ್ತು. ಪ್ರಜ್ಞಾ, ಏನೂ ಆಗಿಲ್ಲ, ಕಣ್ಬಿಡು, ಈ ಬಾರಿ ತುಸು ಜೋರಾಗಿಯೇ ಹೇಳಿದೆ. ಮೆಲ್ಲಗೆ ಕಣ್ತೆರೆದು ನನ್ನ ಮುಖವನ್ನು ನೋಡಿದಳು. ಅವಳ ಅಕ್ಷಿಪಟಲಗಳು ಜಲಾವೃತವಾಗಿದ್ದವು. ಹಣೆಯ ಮೇಲೆ ಮೂಡಿದ್ದ ಭಯದ ಗೆರೆಗಳು ಇನ್ನೂ ಮಾಸಿರಲಿಲ್ಲ. ಕ್ಷಣಕಾಲ ಬೌದ್ಧಿಕ ಸ್ಥಿಮಿತವನ್ನು ಕಳೆದುಕೊಂಡವಳಂತೆ ನನ್ನ ಮುಖದ ಮೇಲೆಲ್ಲ ಕೈಯಾಡಿಸಿ, ನಿಮಗೇನೂ ಆಗಿಲ್ಲ ತಾನೆ? ನೀವು ಹುಷಾರಾಗಿದ್ದೀರಾ ಅಲ್ವಾ? ಗಜಗಾತ್ರದ ಲಾರಿ ಹಿಂದೆ ಬರ್ತಾ ಇದ್ರೂ ನಿಮಗೆ ಗೊತ್ತಾಗ್ಲಿಲ್ವಾ? ನನಗೆಷ್ಟು ಭಯ ಆಯಿತು ಗೊತ್ತಾ? ನಿಮ್ಮ ಜೀವಕ್ಕೇನಾದರೂ ಅಪಾಯವಾಗಿದ್ರೆ? ಉಸಿರನ್ನೂ ತೆಗೆದುಕೊಳ್ಳದೆ ಬಡಬಡಿಸಿದಳು. ಅವಳಿಗೆ ಉತ್ತರಿಸುವ ಗೋಜಿಗೆ ಹೋಗದೆ ಅವಳ ಕಾಳಜಿ ತುಂಬಿದ ಕಣ್ಣುಗಳನ್ನೇ ನೋಡುತ್ತಾ ಕಳೆದು ಹೋಗಿದ್ದೆ. ಅಶ್ರುಬಿಂದುವೊಂದು ಅವಳ ಕಣ್ಣಿನಿಂದ ಜಾರಿದಾಗ ಎಚ್ಚೆತ್ತುಕೊಂಡವನು, Prajna, I am perfectly all right, please stop crying ಎಂದೆ. ಅವಳು ಕಣ್ಣೊರೆಸಿಕೊಂಡು ಎದ್ದು ನಿಂತಳು. ನಾನೂ ಮೈಕೊಡವುತ್ತಾ ಮೇಲೆದ್ದೆ. ಅವಳ ತೊಳಲಾಟ ಕಡಿಮೆಯಾದಂತೆ ಕಾಣಲಿಲ್ಲ. ನನ್ನನ್ನು ಕಂಡರೆ ಇವಳಿಗಾಗುವುದಿಲ್ಲ. ಆದರೂ ನನ್ನ ಮೇಲೆ ಇಷ್ಟೊಂದು ಕಾಳಜಿ ಏಕೆ? ನನಗೆ ಆಶ್ಚರ್ಯವಾಗಿದ್ದಂತೂ ಸುಳ್ಳಲ್ಲ. ಇಬ್ಬರೂ ಉರುಳಿದಾಗ ಅವಳ ಹಣೆಗೆ ಗಾಯವಾಗಿ ಹನಿ ರಕ್ತ ಜಿನುಗಿತ್ತು. ನನ್ನ ಕರವಸ್ತ್ರದಿಂದ ಅದನ್ನು ಒರೆಸಲು ಮುಂದಾದಾಗ ಹಿಂದೆ ಸರಿದಳು. ಅವಳನ್ನೊಮ್ಮೆ ದುರುಗಟ್ಟಿ ನನ್ನತ್ತ ಎಳೆದುಕೊಂಡು ಮೆತ್ತಗೆ ಅವಳ ಗಾಯದ ಮೇಲೆ ಕರ್ಚೀಫ್ ಒತ್ತಿದೆ. Thanks ಎಂದೆ. ಅವಳೇನೂ ಮಾತನಾಡಲಿಲ್ಲ. ಯಾಕೆ ಕಣ್ಣಲ್ಲಿ ನೀರು? ಮತ್ತೆ ಕೇಳಿದೆ. ಮತ್ತೆಲ್ಲೋ ನೋಟ ನೆಟ್ಟು, ಹಾಗೇನಿಲ್ಲ, ಏನೋ ಕಸ ಬಿತ್ತು ಎಂದಳು. ಕೆಲಸವಂತೂ ನೆಟ್ಟಗೆ ಮಾಡುವುದಿಲ್ಲ, ಸುಳ್ಳನ್ನಾದರೂ ನೆಟ್ಟಿಗೆ ಹೇಳುವುದನ್ನು ಕಲಿ ಎಂದೆ. ನೋಡಿ, ಸುಮ್ ಸುಮ್ಮನೆ ಏನೇನೋ ಇಮ್ಯಾಜಿನ್ ಮಾಡ್ಕೋಬೇಡಿ. ನಿಮ್ಮ ಜಾಗದಲ್ಲಿ ಯಾರೇ ಇದ್ದಿದ್ದರೂ ನಾನವರಿಗೆ ಸಹಾಯ ಮಾಡುತ್ತಿದ್ದೆ ಎಂದವಳ ನೋಟ ನನ್ನ ಕಣ್ಣಲ್ಲಿ ಬೆರೆತಿರಲಿಲ್ಲ. ನಾನ್ಯಾವಾಗ ಇಲ್ಲ ಅಂದೆ? ನೀನು ಎಲ್ಲರಿಗೂ ಸಹಾಯ ಮಾಡ್ತೀಯ, ಆದರೆ ಅತ್ತಿದ್ಯಾಕೆ? ಕೈಕಟ್ಟಿ ಅವಳಿಂದ ದೃಷ್ಟಿ ಕದಲಿಸದೆ ಕೇಳಿದೆ. ಕಳವಳಗೊಂಡಳು ಹುಡುಗಿ. ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಅವಶ್ಯಕತೆ ನನಗಿಲ್ಲ. ಕೇಳುವುದಾದರೆ ನನ್ನ ಬಳಿಯೂ ಸಾಕಷ್ಟು ಪ್ರಶ್ನೆಗಳಿವೆ. ನೀವು ನನ್ನನ್ನು ಕಾಪಾಡಿದ್ಯಾಕೆ? ನನ್ನನ್ನು ಆ ಸ್ಥಿತಿಯಲ್ಲಿ ಕಂಡು ಅತ್ತಿದ್ಯಾಕೆ ಎಂದಳು. ಈಗ ಗಲಿಬಿಲಿಗೊಳ್ಳುವ ಸರದಿ ನನ್ನದು. ಇವಳ ಜಾಗದಲ್ಲಿ ಯಾರೇ ಇದ್ದಿದ್ದರೂ ನಾನು ಸಹಾಯ ಮಾಡುತ್ತಿದ್ದೆ. ಆದರೆ ಕಣ್ಣಲ್ಲೇಕೆ ನೀರು ಬಂತು? ಉತ್ತರ ಸಿಗಲಿಲ್ಲ. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಗೋಜಿಗೆ ಹೋಗದಿರುವುದೇ ಒಳ್ಳೆಯದು. ಸರಿ, thanks again. ಮನೆಗೆ ಹೋಗಿ ನಿನ್ನ ಹಣೆಗಾಗಿರುವ ಗಾಯಕ್ಕೆ ಔಷಧಿ ಹಚ್ಚು ಎಂದೆ. ಸರ್, ನಾನು ರಿಸೈನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನಗೆ ನಿಮ್ಮ ಕಂಪನಿಯಲ್ಲಿ ಕೆಲಸ ಮಾಡೋಕೆ ಇಷ್ಟವಿಲ್ಲ ಎಂದಳು. ನಾನು ಅಚ್ಚರಿಯಿಂದ ಅವಳತ್ತ ನೋಡಿದೆ. ಏಕಾಏಕಿ ಈ ನಿರ್ಧಾರ ಯಾಕೆ? ಅದೂ ಆ ಹುಡುಗನನ್ನು ಭೇಟಿಯಾದ ನಂತರ.
ಯಾಕೆ, ಅಂಥದ್ದೇನಾಯಿತು? ನಿನ್ನ ಜೊತೆಯಲ್ಲಿದ್ದ ಆ ಹುಡುಗ ಯಾರು? ಕೇಳಿದೆ. ಅದು ನನ್ನ ವೈಯಕ್ತಿಕ, ನಿಮಗೆ ಬೇಡದ ವಿಷಯ ಕಡ್ಡಿ ತುಂಡು ಮಾಡಿದಂತೆ ಹೇಳಿಬಿಟ್ಟಳು. ನನ್ನ ಕೋಪ ನೆತ್ತಿಗೇರಿತು. ಅದು ವೈಯಕ್ತಿಕ ವಿಷಯವಿರಬಹುದು, ಆದರೆ ನೀನು ಕೆಲಸ ಬಿಡಬೇಕೋ ಬೇಡವೋ ಎನ್ನುವುದು ವ್ಯಾವಹಾರಿಕ. ಅಗ್ರಿಮೆಂಟ್ ಮರಿಬೇಡ ಉರಿನೋಟ ಬೀರಿ ಹೇಳಿದೆ. ಹಾಗಂತ ನಾನು ಸಾಯ್ತೀನಿ ಅಂತ ಗೊತ್ತಿದ್ರೂ ನಿಮ್ಮ ಪಿ ಎ ಆಗಿ ಕೆಲಸ ಮಾಡೋದಕ್ಕೆ ನಂಗೇನೂ ಹುಚ್ಚು ಹಿಡಿದಿಲ್ಲ. ಅವಳ ಧ್ವನಿಯೂ ಏರಿತ್ತು. ಇದನ್ನೆಲ್ಲ ಅಗ್ರಿಮೆಂಟ್ ಮಾಡೋದಕ್ಕಿಂತ ಮುಂಚೆನೇ ಯೋಚನೆ ಮಾಡಬೇಕಿತ್ತು ಎಂದೆ. ಅವಳು ಸ್ವ ಇಚ್ಛೆಯಿಂದ ಈ ನಿರ್ಧಾರ ತೆಗೆದುಕೊಂಡಿರುವಳಾ? ಅಥವಾ ಯಾವುದೋ ಅನಿವಾರ್ಯಕ್ಕೆ ಕಟ್ಟುಬಿದ್ದು ಹೀಗೆ ಹೇಳುತ್ತಿದ್ದಾಳಾ ನನಗೆ ತಿಳಿಯಲಿಲ್ಲ. ಆದರೆ ಅವಳನ್ನು ಬಿಟ್ಟುಕೊಡಲು ನನ್ನ ಮನಸ್ಸು ಬಿಲ್ಕುಲ್ ಸಿದ್ಧವಿರಲಿಲ್ಲ. ಸರ್, ಯಾಕೆ ನಿಮಗಿಂಥ ದುರ್ಬುದ್ಧಿ? ಒಂದು ಹುಡುಗಿಯ ಕೈಯಿಂದ ಸಂಬಳ ಕೊಡದೆ ಕೆಲಸ ಮಾಡಿಕೊಳ್ಳುವ ದುರಾಲೋಚನೆ ಯಾಕೆ? ಶಟಪ್ ಎಂದು ಕಿರುಚಿಬಿಟ್ಟಿದ್ದೆ. ನನ್ನ ಕೋಪದ ಕಟ್ಟೆ ಒಡೆದಿತ್ತು. ನನಗೆ ದುಡ್ಡಿಗೇನೂ ಬರ ಇಲ್ಲ. ನಾನೇನು ನಿಂಗೆ ಸ್ಯಾಲರಿ ಕೊಡಲ್ಲ ಅಂತ ಹೇಳಿಲ್ಲ. ನೀನು ಒಂದು ಮಾತು ನನ್ನನ್ನು ಕೇಳಿದ್ದರೂ ನಾನು ಇಲ್ಲ ಎಂದು ಹೇಳುತ್ತಿರಲಿಲ್ಲ. ಆದರೆ ಸೊಕ್ಕು ನಿನಗೆ. ಸ್ವಾಭಿಮಾನದ ಭೂತ ಹಿಡಿದಿದೆ. ಈಗಲೂ ನೀನು ಸಂಬಳವಿಲ್ಲದೆ ಕೆಲಸ ಮಾಡೋ ಅಗತ್ಯವಿಲ್ಲ. I will pay you ಎಂದೆ. ಹಾಗಿದ್ರೆ ಹಣಕ್ಕಾಗಿ ನಿಮ್ಮ ಕೈ ಕೆಳಗೆ ಕೆಲಸ ಮಾಡೋದಕ್ಕೆ ತುಂಬ ಜನ ಸಿಗ್ತಾರೆ. ನಾನೇ ಯಾಕೆ ಬೇಕು? ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ ಎಂದು ಕೈ ಎತ್ತಿ ಮುಗಿದಳು. ಸರಿ, ನನ್ನ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡು, ನಾನು ಬಿಟ್ಟು ಬಿಡುತ್ತೇನೆ ಎಂದೆ. ಅವಳು ಏನೋ ಎಂಬಂತೆ ವಿಚಿತ್ರವಾಗಿ ನನ್ನನ್ನೇ ದೃಷ್ಟಿಸಿದಳು. ನಂಗೊತ್ತು ನೀನು ಸ್ಯಾಲರಿ ಇಲ್ಲದೆ ಕೆಲಸ ಮಾಡೋಕೆ ಒಪ್ಕೊಂಡಿದ್ದರ ಹಿಂದೆ ಏನೋ ಉದ್ದೇಶ ಇದೆ ಅಂತ. ಯಾರೂ ಕೂಡ ತಮಗೆ ಲಾಭವಿಲ್ಲದೆ ಏನನ್ನೂ ಮಾಡುವುದಿಲ್ಲ, ಅದೂ ಅತಿ ನಿಷ್ಠೆಯಿಂದ. ಹೇಳು, ಏನು ನಿನ್ನ ಉದ್ದೇಶ? ನನ್ನ ತೀಕ್ಷ್ಣ ನೋಟ ಅವಳ ಕಣ್ಣಲ್ಲೇ ನೆಟ್ಟಿತ್ತು. ನನ್ನ ಅನುಮಾನ ಸರಿಯೋ ತಪ್ಪೋ ಗೊತ್ತಿಲ್ಲ, ಆದರೆ ಅದು ನಿಜವಾದರೆ ಅದನ್ನು ತಿಳಿದುಕೊಳ್ಳುವವರೆಗೂ ನಾನು ಬಿಡುವುದಿಲ್ಲ. ನನ್ನ ಪ್ರಶ್ನೆಯಿಂದ ಅವಳಲ್ಲುಂಟಾದ ಚಡಪಡಿಕೆ ನನಗೆ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಅಂದರೆ ಏನು ನಿಮ್ಮ ಮಾತಿನ ಅರ್ಥ? ನಾನೇನೋ ದುರುದ್ದೇಶ ಇಟ್ಕೊಂಡು ನಿಮ್ಮ ಕಂಪನಿಗೆ ಸೇರಿದ್ದೀನಿ ಅಂತಾನಾ? ಹೌದು, ನಾನು ಸ್ವಾಭಿಮಾನಿ, ಹಾಗೆ ಕೊಟ್ಟ ಮಾತಿಗೆ ತಪ್ಪುವುದಿಲ್ಲ. ಅಗ್ರಿಮೆಂಟ್ಗೆ ವಿರುದ್ಧವಾಗಿ ನಡೆದುಕೊಳ್ಳುವಂತಿರಲಿಲ್ಲ. ನಿಮ್ಮ ಜೊತೆ ಕೆಲಸ ಮಾಡುವುದು ಅನಿವಾರ್ಯವಾಗಿತ್ತು. ಆದರೆ ಅದರಿಂದ ನನ್ನ ಜೀವಕ್ಕೇ ಅಪಾಯವಿದೆ ಅಂತ ಗೊತ್ತಾದ ಮೇಲೂ ನಿಮ್ಮ ಕಂಪನಿಯಲ್ಲಿ ಕೆಲಸ ಮಾಡಲು ನನಗೆ ಇಷ್ಟವಿಲ್ಲ ಎಂದಳು. ನಂಗೂ ಅಷ್ಟೇ, ನಿನ್ನ ನೋಡಿದರೆ ಮೈಯೆಲ್ಲ ಉರಿಯುತ್ತೆ. ನೀನು ನಮ್ಮ ಆಫೀಸಲ್ಲಿ ಕೆಲಸ ಮಾಡೋದು ನನಗೂ ಇಷ್ಟವಿಲ್ಲ. ಆದರೆ ನಮ್ಮ ಕಂಪನಿಯ ಮೇಲೆ ಹೊರಿಸಿದ್ದೀಯಲ್ಲ ಅಪವಾದ, ನಿನ್ನ ಮೇಲೆ ಮರ್ಡರ್ ಅಟೆಂಪ್ಟ್ ಮಾಡಿರುವುದು, ನನಗೆ ಆಗದವರು ಅಂತ, ಅದು ಕ್ಲಿಯರ್ ಆಗೋ ತನಕ ನೀನು ಕಂಪನಿಯನ್ನು ಬಿಟ್ಟು ಎಲ್ಲೂ ಹೋಗೋ ಹಾಗಿಲ್ಲ. That's final ಎಂದು ಅವಳನ್ನು ಉಳಿಸಿಕೊಳ್ಳುವುದಕ್ಕೆ ಬಾಯಿಗೆ ಬಂದ ಕಾರಣ ಹೇಳಿ ಅಲ್ಲಿಂದ ಹೊರಟು ಬಿಟ್ಟೆ. ದೀಪವನ್ನು ಆರಿಸಿ ರೂಮಿನ ಮೂಲೆಯೊಂದರಲ್ಲಿ ಮುದುಡಿ ಕುಳಿತು ಬಿಟ್ಟಿದ್ದೆ. ಮನಸ್ಸು ಜಾತ್ರೆಯಲ್ಲಿ ಕಳೆದು ಹೋದ ಮಗುವಂತಾಗಿತ್ತು. ನನ್ನ ಗುರಿಯೇ ಒಂದಾದರೆ ಸಾಗುತ್ತಿರುವ ದಾರಿಯೇ ಒಂದು.
ನಿಜಕ್ಕೂ ಏನಾಗಿದೆ ನನಗೆ? ಯಾರ ಜೀವ ತೆಗೆಯಬೇಕೆಂದು ಪಣ ತೊಟ್ಟಿದ್ದೆನೋ ಇಂದು ಅವನ ಜೀವವನ್ನೇ ನಾನೇ ಕಾಪಾಡಿದೆ. ಅವನು ಕೆಟ್ಟವನೋ ಒಳ್ಳೆಯವನೋ ಅದು ಪಕ್ಕಕ್ಕಿರಲಿ, ಆದರೆ ಅವನ ಪ್ರಾಣಕ್ಕೆ ಅಪಾಯ ಬಂದಾಗ ನನ್ನ ಮನಸ್ಸು ಒದ್ದಾಡಿದ್ದೇಕೆ? ಅದೆಷ್ಟು ಭಯವಾಗಿತ್ತು, ಕಣ್ಣಲ್ಲಿ ನೀರು ಜಾರುವಷ್ಟು. ನನ್ನರಿವಿಗೂ ಬಾರದೆ ಅವನ ಮೇಲೆ ಮೃದು ಭಾವನೆಗಳು ಯಾವಾಗ ಬೆಳೆದು ಬಿಟ್ಟವು? ನನ್ನ ಪಾಲಿಗೆ ಅವನೀಗ ಆಪಾದಿತ, ಅಪರಾಧಿಯಲ್ಲ. ಅಕಸ್ಮಾತ್ ನನ್ನ ಮನಸ್ಸಿನ ಆಲೋಚನೆಗಳು ಸುಳ್ಳಾಗಿ ಅವನು ನಿಜವಾಗಿಯೂ ಅಪರಾಧಿಯಾಗಿದ್ದರೆ? ನನ್ನ ಅಪ್ಪ ಅಮ್ಮ ಯಜ್ಞಾಳ ಸಾವಿಗೆ ಅವನೇ ಕಾರಣನಾಗಿದ್ದರೆ? ಅವನನ್ನು ಕೊಲ್ಲಲು ನನ್ನಿಂದಾಗುವುದೇ? ಅವನನ್ನು ಭೇಟಿಯಾಗುವ ಮುಂಚೆ ನನ್ನಲ್ಲಿದ್ದ ಸೇಡು, ಆವೇಶ, ಕ್ರೋಧ, ದ್ವೇಷ ಎಲ್ಲವೂ ಈಗ ಸ್ವಲ್ಪ ಸ್ವಲ್ಪವೇ ಕರಗುತ್ತಿದೆಯೇ? ಇಲ್ಲ, ಹಾಗಾಗಕೂಡದು. ನಾನು ಇಷ್ಟು ಭಾವುಕಳಾಗಬಾರದು. ವೈಶಾಖ್ ಹೇಳಿದ್ದು ಸರಿ. ಮನಸ್ಸಿನಿಂದ ಯೋಚಿಸಿದರೆ ಭಾವನೆಗಳು ನಮ್ಮನ್ನು ದುರ್ಬಲಗೊಳಿಸುತ್ತವೆ. ನನ್ನ ಮನದಲ್ಲಿ ಅವನಿಗೆ ದ್ವೇಷಕ್ಕಷ್ಟೇ ಜಾಗವಿರಬೇಕು. ಈಗಾಗಲೇ ಅವನಿಗೆ ಅನುಮಾನ ಬಂದಿದೆ. ಅದು ಬಲವಾಗುವ ಮುನ್ನ ನಾನೇನಾದರೂ ಮಾಡಲೇಬೇಕು. ನನ್ನ ಯೋಜನೆಯನ್ನು ಕಾರ್ಯಗತಗೊಳಿಸಿದರೆ ಅವನ ಗೌರವ ಪ್ರತಿಷ್ಠೆಯನ್ನು ಮಣ್ಣು ಪಾಲು ಮಾಡುವುದು ನನಗೆ ಕಷ್ಟದ ಕೆಲಸವೇನಲ್ಲ. ಆದರೆ ಅವನು ತಪ್ಪಿತಸ್ಥನೋ ಇಲ್ಲವೋ ಎಂಬ ಸ್ಪಷ್ಟತೆ ಸಿಗದೆ ಹೇಗೆ ಮುಂದುವರಿಯಲಿ? ಅವನನ್ನು ಅರಿತುಕೊಳ್ಳುವುದಕ್ಕೆ ನನಗೆ ಇನ್ನೂ ಸಮಯ ಬೇಕು. ಆದರೆ ವೈಶಾಖ್ ಅದಕ್ಕೆ ಅವಕಾಶವನ್ನೇ ಕೊಡುತ್ತಿಲ್ಲ. ಒಂದು ವಾರ ಸಮಯ ಕೊಟ್ಟಿದ್ದಾನೆ. ಅಷ್ಟರಲ್ಲಿ ವಿಬೋಧ್ನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವೇ? ಅಥವಾ ವೈಶಾಖ್ ನಿರ್ಧಾರವನ್ನು ಬದಲಿಸಲು ಸಾಧ್ಯವೇ? ಅಷ್ಟರಲ್ಲಿ ನನ್ನ ಕೋಣೆಯ ದೀಪ ಹೊತ್ತಿಕೊಂಡಿತು. ಪ್ರಜ್ಞಾ, ಏನಾಗಿದೆ ನಿಂಗೆ? ಲೈಟ್ ಆಫ್ ಮಾಡಿ ಕತ್ತಲಲ್ಲಿ ಯಾಕೆ ಕುಳಿತಿದ್ದೀಯಾ? ಕೇಳಿದವಳ ಹಣೆಯ ಮೇಲೆ ಗೊಂದಲದ ನೆರಿಗೆಗಳು. ಬೆಳಕಲ್ಲಿ ಗೋಚರಿಸದ ಎಷ್ಟೋ ಪ್ರಶ್ನೆಗಳಿಗೆ ಕತ್ತಲಲ್ಲಿ ಉತ್ತರ ಸಿಗುತ್ತದೆ. ಹೇಳಬೇಕೆಂದುಕೊಂಡರೂ ಸ್ವರ ಗಂಟಲಲ್ಲಿಯೇ ಉಳಿಯಿತು. ಏನಿಲ್ಲ ಆರು, ಯಾಕೋ ಬೇಜಾರು ಎಂದೆ. ಯಾಕೆ, ಏನಾಯ್ತು ಎಂದಳು. ಆರು, ನಾನು ಕಿಡ್ನಾಪ್ ಆಗಿದ್ದ ವಿಷಯವನ್ನು ವೈಶುಗೆ ಯಾಕೆ ಹೇಳ್ದೆ? ಅವನು ಆಫೀಸ್ ಹತ್ರ ಬಂದು ರೇಗಾಡ್ತಾ ಇದ್ದ. ನನಗೆ ಒಂದು ಚಿಕ್ಕ ಪ್ರಾಬ್ಲಮ್ ಆದರೂ ಅವನು ತುಂಬ ಟೆನ್ಷನ್ ಮಾಡ್ಕೋತಾನೆ ಆರು, ಅಳುಧ್ವನಿಯಲ್ಲಿ ಹೇಳಿದೆ. ಅವಳು ನನ್ನ ಕೈಯನ್ನು ತನ್ನ ಕೈಯೊಳಗೆ ತೆಗೆದುಕೊಂಡು, I know ಪ್ರಜ್ಞಾ, ಹೋದ ಸಲ ಬಂದಿದ್ದಾಗ ಅವನು ನನಗೆ ಏನು ಹೇಳಿದ್ದ ಗೊತ್ತಾ? ನಾನು ನಿಮ್ಮನ್ನು ನಂಬಿ ಪ್ರಜ್ಞಾನ ನಿಮ್ಮ ಜೊತೆ ಬಿಟ್ಟು ಹೋಗ್ತಿದ್ದೀನಿ. ಅವಳಿಗೆ ಏನೇ ಪ್ರಾಬ್ಲಮ್ ಆದರೂ ನಾನು ಗಾಬರಿ ಆಗ್ತೀನಿ ಅಂತ ಅವಳು ನನ್ನ ಜೊತೆ ಹೇಳ್ಕೊಳ್ಳಲ್ಲ. ಅವಳಿಗೆ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಸೊ ಪ್ಲೀಸ್, ಅವಳಿಗೆ ಏನೇ ಸಮಸ್ಯೆಯಾದರೂ ನೀವೇ ನನಗೆ ತಿಳಿಸಬೇಕು ಅಂತ ಹೇಳಿದ್ದ. ಅದೂ ಅಲ್ಲದೆ ನಿನ್ನನ್ನು ಕೊಲ್ಲುವ ಪ್ರಯತ್ನ ಇದು. ಇಷ್ಟು ಗಂಭೀರ ವಿಷಯವನ್ನು ಅವನಿಂದ ಮುಚ್ಚಿಡಲು ಹೇಗೆ ಸಾಧ್ಯ? ಅದಕ್ಕೆ ಹೇಳ್ದೆ. I am sorry, ಹೀಗೆಲ್ಲ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ ಎಂದಳು. ಸಾರಿ ಹೇಳೋದೇನು ಬೇಡ ಆರು. ಅವನಿಂದ ಯಾಕೆ ಮುಚ್ಚಿಡುತ್ತೇನೆ ಅಂದರೆ ಅವನು ಅವಶ್ಯಕತೆಗಿಂತ ಹೆಚ್ಚಾಗಿಯೇ ವರಿ ಮಾಡ್ಕೋತಾನೆ. ಸೊ ಇನ್ಮೇಲೆ ಏನೇ ಆದರೂ ಅವನಿಗೆ ಹೇಳಬೇಡ ಆರು ಎಂದೆ.
ಅವಳು ತಲೆಯಾಡಿಸಿ, ಸರಿ, ಈಗ ಅದರ ಬಗ್ಗೆನೇ ಯೋಚನೆ ಮಾಡ್ತಾ ಕೂರ್ಕೋಬೇಡ, ಮಲ್ಕೋ ಎಂದು ನನ್ನನ್ನು ಮಲಗಿಸಿ ಬ್ಲಾಂಕೆಟ್ ಹೊದಿಸಿ ಹೊರಹೋದಳು. ನನಗೆ ನಿದ್ರೆಯಂತೂ ದೂರದ ಮಾತಾಗಿತ್ತು. ಮನಸ್ಸು ಗೊಂದಲದ ಗೂಡಾಗಿರುವಾಗ ಎಲ್ಲಿಯ ನಿದ್ರೆ? ಇದ್ದಕ್ಕಿದ್ದಂತೆ ಮಾಯಿಯ ನೆನಪಾಗಿದ್ದರು. ನನ್ನ ಪ್ರಶ್ನೆಗಳಿಗೆ ಅವರ ಬಳಿ ಉತ್ತರ ಸಿಗಬಹುದೇ? ನನ್ನ ಅನುಮಾನಗಳನ್ನು ಅವರು ಬಗೆಹರಿಸಬಹುದೇ? ಕೂಡಲೇ ಮೊಬೈಲ್ ಎತ್ತಿಕೊಂಡವಳು ಅವರಿಗೆ ಫೋನಾಯಿಸಿದ್ದೆ. ವಾವ್ ರಂಗಜ್ಜ, ನಳರಾಜನ ಕೈಯಿಂದ ಟ್ರೈನಿಂಗ್ ತೆಗೆದುಕೊಂಡು ಬಂದಿದ್ದೀರಾ? ಇಷ್ಟು ರುಚಿಯಾಗಿ ಹೇಗೆ ಅಡುಗೆ ಮಾಡುತ್ತೀರಾ? ಒಂದು ದಿನ ನಿಮ್ಮ ಕೈ ಊಟ ಮಾಡದಿದ್ದರೆ ನನಗೆ ತೃಪ್ತಿಯೇ ಆಗುವುದಿಲ್ಲ. ನಾನು ಬಾಯಿ ಚಪ್ಪರಿಸುತ್ತಾ ತಿನ್ನುತ್ತಿದ್ದರೆ ಅವರಿಗೆ ಬಡಿಸುವುದರಲ್ಲಿಯೇ ಖುಷಿ. ಹಾಗಂದ್ರೆ ಹೇಗೆ ವಿಬೋಧಪ್ಪ, ನಾನು ಎಷ್ಟು ದಿನ ಬದುಕಿರುತ್ತೇನೋ ಗೊತ್ತಿಲ್ಲ. ನಾನು ಹೋದ್ಮೇಲೆ ಏನ್ ಮಾಡ್ತೀರಾ? ದಿನವೆಲ್ಲ ಉಪವಾಸ ಇರ್ತೀರೇನು? ಬೇಳೆ ರಸಂ ಬಡಿಸುತ್ತಾ ಹೇಳಿದರು. ರಂಗಜ್ಜ, ನೀವು ಹೀಗೆಲ್ಲ ಮಾತಾಡಿದರೆ ನಾನು ಈಗಲೇ ಊಟವನ್ನು ಅರ್ಧಕ್ಕೆ ಬಿಟ್ಟು ಎದ್ದು ಬಿಡುತ್ತೇನೆ ಎಂದೆ. ಅಯ್ಯೋ ಹಾಗೆಲ್ಲ ಮಾಡಬೇಡಿ, ಊಟ ಮಾಡಿ. ಒಮ್ಮೆಲೆ ಗಾಬರಿಗೊಳಗಾಗಿಬಿಟ್ಟರು. ನಾನು ನಕ್ಕು ಊಟವನ್ನು ಮುಂದುವರಿಸಿದೆ. ಆದ್ರೂ ವಿಬೋಧಪ್ಪ, ನೀವು ರುಚಿ ರುಚಿಯಾಗಿ ಅಡುಗೆ ಮಾಡುವ ಹುಡುಗಿಯನ್ನೇ ಮದುವೆಯಾಗಿ ಬಿಡಿ. ಹೌದು, ನೀವು ಮದುವೆಯಾಗುವ ಹುಡುಗಿ ಹೇಗಿರಬೇಕು ಅಂದ್ಕೊಂಡಿದ್ದೀರಾ? ಮದುವೆ? ತುಟಿಯಂಚಲ್ಲಿ ಪೇಲವ ನಗುವೊಂದು ಮೂಡಿತು. ಮದುವೆಯ ಬಗ್ಗೆ ನನಗಿದ್ದ ನಂಬಿಕೆ, ಆಸೆ ಕನಸುಗಳೆಲ್ಲ ಎಂದೋ ಸುಟ್ಟು ಹೋಗಿವೆ. ನನ್ನ ಉತ್ತರದ ನಿರೀಕ್ಷೆಯಲ್ಲಿದ್ದ ರಂಗಜ್ಜನಿಗೆ ನಿರಾಸೆಗೊಳಿಸುವುದು ಬೇಡವೆನಿಸಿತು. ಅವಳು ಹೇಗಾದ್ರೂ ಇರಲಿ, ಆದರೆ ಮೂಗುತಿ ಸುಂದರಿಯಾಗಿರಬೇಕು, ಅದೊಂದೇ ನಾನು ಬಯಸುವುದು. ಮುಗುಳು ನಗೆ ಬೀರಿ ಹೇಳಿದೆ. ಅಷ್ಟರಲ್ಲಿ ಯಾರದೋ ಮೊಬೈಲ್ ರಿಂಗಣಿಸಿತು. ಡೈನಿಂಗ್ ಟೇಬಲ್ ಮೇಲಿಟ್ಟಿದ್ದ ಮೊಬೈಲ್ ಕೈಗೆತ್ತಿಕೊಂಡೆ. ರಂಗಜ್ಜ, ಯಾರ ಫೋನಿದು? ಕೇಳಿದೆ. ಅಮ್ಮೋರು ಊಟ ಮಾಡೋಕೆ ಬಂದಿದ್ದಾಗ ಮೊಬೈಲ್ ಮರೆತು ಹೋಗಿದ್ದಾರೆ ಅನ್ಸುತ್ತೆ ಎಂದರು. ಫೋನ್ ಪರದೆಯ ಮೇಲೆ ಕಣ್ಣಾಡಿಸಿದೆ. ಪ್ರಜ್ಞಾ? ಅವಳ ಹೆಸರು ಕಂಡು ಆಶ್ಚರ್ಯವಾಯಿತು. ಪ್ರಜ್ಞಾ ಇವರಿಗೆ ಹೇಗೆ ಗೊತ್ತು? ಅಥವಾ ಬೇರೆ ಯಾರಾದರೂ ಇರಬಹುದಾ? ಈ ಹೆಸರಿನವರು ಮಿಸಸ್ ವೈದೇಹಿಯವರಿಗೆ ಪರಿಚಯದವರು ಯಾರಿದ್ದಾರೆ? ಅದೇ ಅನುಮಾನದಿಂದಲೇ ರಿಸೀವ್ ಮಾಡಿ ಹಲೋ ಎಂದೆ. ಮುಂದುವರಿಯುವುದು.